Hello everyone, welcome back to my channel. ಈ ವಿಡಿಯೋನ ನಾನು ಏಳನೇ ತಾರೀಕು ಬುಧವಾರ ನಾನು ಸ್ಟಾರ್ಟ್ ಮಾಡಿದೆ. ಅವತ್ತು ಸಂಜೆ ಅಕ್ಕಿ ಮತ್ತು ಉದ್ದಿನ ಬೇಳೆನ ನಾನು ನೆನೆ ಹಾಕಿಬಿಟ್ಟು ಅರಿತಾ ಇದ್ದೀನಿ, ರುಬ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಡೇಗೆ ಇಡ್ಲಿ ಮಾಡಬೇಕು ಅಂತ ಹೇಳಿ. ನಾನು ಯಾವಾಗ್ಲೂ ರವೆ ಇಡ್ಲಿ ಮಾಡ್ತೀನಿ. ಇಡ್ಲಿ ರವೆ ಸಿಗುತ್ತಲ್ವ, ಅದ್ರದ್ದು ಇಡ್ಲಿ ಮಾಡೋದು. ಈ ಸಾರಿ ಇಡ್ಲಿ ರವೆ ಖಾಲಿ ಆಗಿತ್ತು, ಹಾಗಾಗಿ ಅಕ್ಕಿನ ನೆನೆಸಿಟ್ಟಿದ್ದೆ. ಅಕ್ಕಿ ಜೊತೆಗೆ ಸ್ವಲ್ಪ ಮೆಂತ್ಯ ಕಾಳನ್ನು ಕೂಡ ನೆನೆಸಿಟ್ಟಿದ್ದೀನಿ. ಇವಾಗ ನಾನು ರುಬ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಮ್ಮ ಅತ್ತೆ ಮಾವ ಕೂಡ ಬರ್ತಾ ಇದ್ರು, ಹಾಗಾಗಿ ನೆಕ್ಸ್ಟ್ ಡೇಗೆ ಅವ್ರಿಗೂ ಎಂಟನೇ ತಾರೀಕು ಅವ್ರು ಬರೋದು, ಹಾಗಾಗಿ ನಾನು ಇಡ್ಲಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತ ಹೇಳಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಾನು ಪಂಜಾಬಿಂದ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಾವು ಇಲ್ಲಿ ಜಾಬ್ಗೋಸ್ಕರ ಇಲ್ಲಿ ಇರೋದು, ಹಾಗಾಗಿ. ಆಮೇಲೆ ನೆಕ್ಸ್ಟ್ ಡೇ ನನಗೆ ಎಕ್ಸಾಮ್ ಕೂಡ ಇತ್ತು, ನಾನು ನನ್ನ ಪ್ರಾಕ್ಟಿಕಲ್ ಎಕ್ಸಾಮ್ ಕೂಡ ಇತ್ತು. ಹಾಗಾಗಿ ನಾನು ಟಿಫನ್ ಎಲ್ಲ ಮಾಡಿ ಲಂಚ್ ಎಲ್ಲ ಮನೆಯಲ್ಲಿ ಪ್ರಿಪೇರ್ ಮಾಡಿ ನಾನಿವಾಗ ಪ್ರಾಕ್ಟಿಕಲ್ ಎಕ್ಸಾಮ್ಗೋಸ್ಕರ ಹೋಗ್ತಾ ಇದ್ದೀನಿ. ಮತ್ತೆ ಅವರು ಏನೆಲ್ಲ ತಗೊಂಡು ಬಂದಿದ್ರು ಅಂತ ಹೇಳಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಇದು ಬಿಟ್ಟು ಬೇರೆ ಎಲ್ಲ ತಗೊಂಡ್ ಬಂದಿದ್ದಾರೆ ತಿನ್ಲಿಕ್ಕೆಲ್ಲ, ಬಟ್ ಇದು ಸ್ಪೆಷಲ್ ಅಂತಾನೆ ಹೇಳ್ಬೋದು. ಆ ಇವಾಗ ಸಮ್ಮರ್ ಅಲ್ಲಿ ಇವರೆಲ್ಲ ಅಂದ್ರೆ ಮಾವಿನಕಾಯಿನ ಒಣಗಿಸ್ಕೊಂಡು ಹಾಗೆ ಹಪ್ಪಳ, ಸಂಡಿಗೆ, ಆ ಇದು ಮಜ್ಜಿಗೆ ಮೆಣಸು ಅದನ್ನೆಲ್ಲ ತಗೊಂಡ್ ಮಾಡ್ಕೊಂಡ್ ಬಂದಿದ್ದಾರೆ. ಆ ಮತ್ತೆ ಕುಂಬಳಕಾಯಿ ಬಳಕ ಅಂತ ಹೇಳ್ತಾರಲ್ವ, ಅದನ್ನು ಕೂಡ ಮಾಡ್ಕೊಂಡ್ ಬಂದಿದ್ದಾರೆ. ಇದೆಲ್ಲ ನನಗೆ ಒಂದು ವರ್ಷ ಆಗುವಷ್ಟು ಸಾಕಾಗುತ್ತೆ. ಆ ತುಂಬಾ ಚೆನ್ನಾಗಿರುತ್ತೆ ಇದೆಲ್ಲ, ಆ ಒಂಥರ different different ಆಗಿ ಆ ಎಲ್ಲಾನು ಸಪ್ರೇಟ್ ಸಪ್ರೇಟ್ ಡಬ್ಬೆ ಎಲ್ಲ ಹಾಕೊಂಡು ತಗೊಂಡ್ ಬಂದಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಆ ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಟೀ ಜೊತೆ ಕೂಡ ಇವು ಚೆನ್ನಾಗಿರುತ್ತೆ, ಹಪ್ಪಳ ಸಂಡಿಗೆ ಎಲ್ಲ. ಮತ್ತೆ ಆಂಧ್ರ ಸ್ಪೆಷಲ್ ಉಪ್ಪಿನಕಾಯಿ, ಆ ಇದು ತಂದಿಲ್ಲ ಅಂದ್ರೆ ನಡೆಯಲ್ಲಲ್ವಾ, ಸೊ ಇದನ್ನ ನಾನು ಮೇಲೆ ಇಟ್ಟಿದ್ದೀನಿ. ಸೊ ಇದು ಮ್ಯಾಂಗೋ ಪಿಕ್ಕಲ್. ಆ ಹಾಗೆ ನಾನು ಇವತ್ತಿನ ವ್ಲಾಗ್ ಅಲ್ಲಿ ನಿಮ್ಗೆ ಒಂದು ಆ ಏನಂತಾರೆ ಸಲಾಡ್ ವೆಜಿಟೇಬಲ್ ನ ತೋರಿಸ್ತಾ ಇದ್ದೀನಿ. ನಾವು ಇವಾಗ ಆ ಸೌತೆಕಾಯಿನ ತಿಂತೀವಲ್ವಾ, ಹಾಗೆ ಇಲ್ಲಿ ನಮ್ಗೆ ಪಂಜಾಬಲ್ಲಿ ಈ ತರದೊಂದು ಆ ಸೌತೆಕಾಯಿ ಸಿಸ್ಟರ್ ಅಂತಾನೆ ಹೇಳ್ಬೋದು, ಆ ತರದೊಂದು ವೆಜಿಟೇಬಲ್ ಸಿಗುತ್ತೆ. ಆ ನಾನು ಯಾವತ್ತೂ ತಿಂದಿರ್ಲಿಲ್ಲ ಇದನ್ನ, ಇಲ್ಲಿ ಬಂದಾದ್ಮೇಲೆ ನನ್ಗೆ ಗೊತ್ತಾಗಿದ್ದು. ಆ ಹಾಗೆ ಇದನ್ನ ಹೇಗೆ ತಿಂತೀವಿ ಮತ್ತೆ ಹೇಗಿರುತ್ತೆ ಇದನ್ನ ಕಟ್ ಮಾಡ್ಬಿಟ್ಟು ನಿಮ್ಗೆ ಇವಾಗ ನಾನು ತೋರಿಸ್ತೀನಿ ನೋಡಿ. ಆ ಇದನ್ನ ಇವಾಗ ವಾಶ್ ಮಾಡ್ಕೊಂಡು ಮೇಲೆ ಆ ಈ ತರ ಲೈಟ್ ಆಗಿ ಇದ್ರದ ಸಿಪ್ಪೆನ ಈ ತರ ತಗೋಬೇಕು. ಆ ಕ್ಯಾರೆಟ್ ಮೇಲೆ ನಾವ್ ಹೇಗೆ ಸಿಪ್ಪೆನ ತೆಗೋ ತಕ್ಕೋತೀವಲ್ವ ಆ ತರನೇ ತೆಗಿಬೇಕು. ಆ ಇದು ತುಂಬಾ ಒಳ್ಳೇದು. ಇವಾಗ ಸಮ್ಮರ್ ಅಲ್ಲಿ ಸಿಗೋದ್ರಿಂದ ನೀರಿನ ಅಂಶ ತುಂಬಾ ಇರುತ್ತೆ ಇದ್ರಲ್ಲಿ. ಆ ನಾವು ಸೌತೆಕಾಯಿಯನ್ನ ಯಾವ ರೀತಿ ಉಪಯೋಗಿಸ್ತೀವಿ ಆ ತರನೇ ಇದನ್ನ ಉಪಯೋಗಿಸ್ಕೋಬಹುದು. ಇದಿಷ್ಟೇ ತಿನ್ನಾಗಿರುತ್ತೆ. ಹಾಗೆ ತುಂಬಾ ಎಳೆ ಸೌತೆಕಾಯಿ ನೀವು ತಿಂತೀರಲ್ವಾ, ಇನ್ನೇನು ಹೂ ಹೂ ಜೊತೆನೆ ಸೌತೆಕಾಯಿ ಇರುತ್ತೆ ಅನ್ಕೊಳ್ಳಿ, ಅಷ್ಟು ಎಳೆ ಸೌತೆಕಾಯಿ ತಿಂದ್ರೆ ನಿಮ್ಗೆ ಏನು ಟೇಸ್ಟ್ ಇರುತ್ತೆ ಅಲ್ವಾ, ಅದೇ ತರ ಇದು ಇರುತ್ತೆ. ಸೊ ಇದ್ರ ಟೇಸ್ಟು ತುಂಬಾ ಎಳೆ ಸೌತೆಕಾಯಿ ತರ ಇರುತ್ತೆ. ಆ ನೋಡಿ, ನಾನು ಇವಾಗ ಕಟ್ ಮಾಡ್ತಿರುವಾಗಲೇ ಅದು ಪೀಸ್ ಆಯ್ತು, ಬ್ರೇಕ್ ಆಯ್ತು. ಸೊ ತುಂಬಾ ಸಾಫ್ಟ್ ಆಗಿರುತ್ತೆ ಕೂಡ. ಆ ತಿಂತಾ ಇದ್ರೆ ತುಂಬಾ ಎಳೆಯದಾಗಿ ಚೆನ್ನಾಗಿರುತ್ತೆ. ಆ ಇದನ್ನ ತಿನ್ಲಿಕ್ಕೆ ನಾನು ಅತ್ತೆ ಕೊಟ್ಟೆ, ನಾನು ಅವ್ರಿಗೆ ಹೇ ಹೇಗನ್ಸುತ್ತೆ ನೀವು ತಿನ್ನಿ ಅಂತ ಹೇಳಿ. ಅವ್ರಿಗಿದು ಹೊಸ ವೆಜಿಟೇಬಲ್, ಹೊಸ ಟೈಪ್ ಇದು, ಯಾವತ್ತು ಅವ್ರು ನೋಡಿಲ್ಲ, ಆ, ತಿಂದು ಇಲ್ಲ. ಫಸ್ಟ್ ಟೈಮ್ ನಾನು ಆ, ಈ ಈ ವರ್ಷನೇ ನಾನು ತಗೊಂಡ್ ಬಂದಿದ್ದು. ಮುಂಚೆ ಎಲ್ಲ ನೋಡ್ತಾ ಇದ್ದೆ, ಬಟ್ ತಂದಿಲ್ಲ ನಾನು. ಆ ಹಾಗಾಗಿ ನೋಡಿ ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ಒಳಗಡೆ ಇದ್ರ ಬೀಜ ಕೂಡ ಈ ತರನೇ ಇರುತ್ತೆ, ಸೌತೆಕಾಯಿ ಇದೆ ಅಲ್ವಾ ಹಾಗೆ ಇರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಬಟ್ ನೋಡ್ಲಿಕ್ಕೆ ಈ ತರ ಉದ್ದ ಉದ್ದ ಇರುತ್ತೆ. ತಿನ್ಲಿಕ್ಕೆ ನಿಮ್ಗೆ ಇವಾಗ ನಾನು ಕಟ್ ಮಾಡ್ತಾ ಇರುವಾಗಲೇ ನಿಮ್ಗೆ ಅನ್ಸಿರ್ಬೋದು ಇದು ಎಷ್ಟು ಎಳೆ ಸ ಎಳೆಯದಾಗಿ ಹೇಗಿದೆ ಅಂತ ಹೇಳಿ. ತುಂಬಾ ಚೆನ್ನಾಗಿರುತ್ತೆ, ಒಂಥರ ಸಲಾಡ್, ಹೆಲ್ದಿ ಸಲಾಡ್ ತರ ಇದನ್ನ ನಾವು ಯೂಸ್ ಮಾಡ್ಕೋಬಹುದು. ಇವಾಗ ನಾನು ಸ್ವಲ್ಪ ಪೀಸನ್ನ ತಿನ್ಬಿಟ್ಟು ನನ್ನ ಅತ್ತೆಗೂ ಕೂಡ ಟೇಸ್ಟ್ ಮಾಡಿಸ್ತಾ ಇದ್ದೀನಿ. ಅವ್ರಿಗಿದು ಹೊಸ ಟೇಸ್ಟು. ನನ್ನ ಮಕ್ಳು ಒಂದೊಂದ್ಸಲ ತಿಂತಾರೆ, ಒಂದೊಂದ್ಸಲ ತಿನ್ನಲ್ಲ, ಅವ್ರಿಗಿಷ್ಟ ಆಗಲ್ಲ. ಸೊ ಇವ್ರಿಗೆ ಕೊಟ್ಟೆ, ತಿಂತಾ ಇದ್ದಾರೆ, ಚೆನ್ನಾಗಿದೆ ಅಂತ ಕೂಡ ಹೇಳಿದ್ರು. ನನ್ನ ಮಗನಿಗೆ ತಿನ್ನಂದ್ರೆ ಇವ್ನು ನನಗ್ ಬೇಡ, ಅದ್ ನಾನ್ ತಿನ್ನಲ್ಲ ಅಂತ ಹೇಳ್ತಾ ಇದ್ದ. ಹಾಗೆ ಆ, ಇವತ್ತೇ ಮಾರ್ನಿಂಗ್ ಬಂದಿದ್ರು ಅವರು ಫೈವ್ ಓ ಕ್ಲಾಕು. ಈವ್ನಿಂಗ್ ಇವಾಗ ಕೆಳಗಡೆ ಬಂದಿದ್ವಿ. ಇಲ್ಲಿ ತುಂಬಾ ಮಳೆ ಬಂದು ಇಲ್ಲೆಲ್ಲ ನೀರ್ ಫಿಲ್ ಆಗಿತ್ತು. ಮತ್ತೆ ಇಲ್ಲಿ ಗ್ರಾಸ್ ಎಲ್ಲ ಹಾಕ್ಬೇಕಂತ ಹೇಳಿ ರೆಡಿ ಕೂಡ ಮಾಡ್ತಾ ಇದ್ದಾರೆ. ಹಾಗಾಗಿ ಜಸ್ಟ್ ಒಂದ್ ವಾಕ್ ಹೋಗ್ ಬರುವ ಅಂತ ಹೇಳಿ ಹೋಗಿದ್ವಿ. ವೆದರ್ ತುಂಬಾ ಚೆನ್ನಾಗಿತ್ತು, ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರೆ ಇಲ್ಲಿ. ಸೊ ಇದಾಗಿತ್ತು ನನ್ನ ವ್ಲಾಗ್. ವಿಡಿಯೋ ಏನು ಮಾಡ್ಲಿಕ್ಕೆ ಆಗಿಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, stay safe and thank you for watching.